ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ ಸಿಪಿಐಎಂ ಪಕ್ಷದಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಮಿನಿ ವಿಧಾನಸೌಧದಲ್ಲಿ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ ಸಿಪಿಐಎಂ ಪ್ರತಿಭಟನೆ. ರಾಜ್ಯ ಸರ್ಕಾರ ತನ್ನ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಜನತೆಯ ಮೇಲೆ ವ್ಯಾಪಕವಾದ ಬೆಲೆ ಏರಿಕೆ ಹಾಗೂ ಕರಭಾರವನ್ನು ಹೇರುವ ಮತ್ತು ಸಾರ್ವಜನಿಕ ಭೂಮಿಯೂ ಸೇರಿದಂತೆ ಇತರೆ ಆಸ್ತಿ ಮಾರಾಟಕ್ಕೆ ಕ್ರಮ ವಹಿಸಿರುವ ಸರ್ಕಾರದ ಕ್ರಮವನ್ನು ಸಿಪಿಐಎಂ ಪಕ್ಷ ಬಲವಾಗಿ ಖಂಡಿಸುತ್ತದೆ. ಸರ್ಕಾರದ ಈ ಕ್ರಮದಿಂದ ಬರಗಾಲದಿಂದ ತತ್ತರಿಸಿರುವ ಜನತೆಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದು ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಜೆಎಂ ಜೈನೇಖಾನ್ ಸರ್ಕಾರದ ನೀತಿಯನ್ನು ವಿರೋಧಿಸಿದರು. ಸಿಪಿಐಎಂ ಪಕ್ಷದ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ಕಾರ್ಯಕ್ರಮದ ಅಂಗವಾಗಿ ಸ್ಥಳೀಯ ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಕೂಡಲೇ ಬೆಲೆ ಏರಿಕೆ ನೀತಿಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು. ಕೇಂದ್ರ ಸರ್ಕಾರದಿಂದ ಪಡೆಯಬೇಕಾದ ನ್ಯಾಯಸಮ್ಮತ ತೆರಿಗೆ ಪಾಲನ ಮತ್ತು ಬರ ಪರಿಹಾರಕ್ಕೆ ಬೇಕಾದ ಬಾಕಿ ಮೊತ್ತವನ್ನು ಪಡೆಯಲು ಮುಂದಾಗಬೇಕು. ದೊಡ್ಡ ಬಂಡವಾಳಗಾರರಿಗೆ ನೀಡುವ ಸಹಾಯಧನವನ್ನು ಕಡಿತ ಕೈಬಿಡಬೇಕು. ಶ್ರೀಮಂತರ ಮೇಲೆ ತೆರಿಗೆಗಳನ್ನು ಕ್ರಮವಹಿಸಬೇಕು ಎಂದು ಜೈನಖಾನ್ ಒತ್ತಾಯಿಸಿದರು. ಪೆಟ್ರೋಲ್ ಹಾಗೂ ಹಾಲಿನ ಬೆಲೆ ಏರಿಕೆಯನ್ನು ವಾಪಸ್ ಪಡೆಯಬೇಕು. ಸಾರ್ವಜನಿಕ ಭೂಮಿ ಮತ್ತಿತರ ಆಸ್ತಿಗಳ ಮಾರಾಟವನ್ನು ಕೈಬಿಡಬೇಕು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಹಗರಣವನ್ನು ನ್ಯಾಯಾಂಗ ತನಿಖೆಗೆ ಕೊಡಬೇಕು. ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಅಂಗನವಾಡಿ ಕೇಂದ್ರಗಳ ಮೂಲಕವೇ ನಡೆಸಬೇಕು. ಶಿಕ್ಷಣ ಇಲಾಖೆ ನೀಡುವ ಆದೇಶವನ್ನು ವಾಪಸ್ ಪಡೆಯಬೇಕು. ಅಂಗನವಾಡಿ ಕೇಂದ್ರಗಳನ್ನು ಮತ್ತಷ್ಟು ಬಲಗೊಳಿಸಬೇಕು. ಸತತ ಬರಗಾಲ ಹಾಗೂ ಅತಿವೃಷ್ಟಿಯಿಂದ ಹಿನ್ನೆಲೆಯಲ್ಲಿ ರೈತ, ಕೂಲಿ ಕಾರ್ಮಿಕರು, ದಲಿತ ಹಾಗೂ ಮಹಿಳೆಯರ ಎಲ್ಲ ಸಾಲವನ್ನು ಮನ್ನಾ ಮಾಡಬೇಕು. ಉದ್ಯೋಗ ಖಾತ್ರಿಯ ಕೂಲಿಯನ್ನು ತಕ್ಷಣದಿಂದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿಗಳಿಗೆ ಹೆಚ್ಚಿಸಿ ಜಾರಿಗೊಳಿಸಬೇಕೆಂದು ಸಿಪಿಐಎಂ ಪಕ್ಷದ ರಾಮದುರ್ಗ ತಾಲೂಕು ಸಮಿತಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಸದಸ್ಯರಾದ ನಾಗಪ್ಪ ಸಂಗೋಳಿ, ತುಳಸಮ್ಮ ಮಾಳತ್ಕರ್, ರಾಚವ್ವ ರಾಮದುರ್ಗ್, ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ತಿಪ್ಪಣ್ಣ ನಾವಿ ಮತ್ತಿತರರು ಭಾಗವಹಿಸಿದರು.
ಯಾಕಂತಂದ್ರ ರಾಜ್ಯ ಸರ್ಕಾರ ತನ್ನ ಆದಾಯವನ್ನ ತನ್ನ ಆದಾಯವನ್ನ ಹೆಚ್ಚಿಸಿಕೊಳ್ಳಿಕ್ಕೆ ಇವತ್ತು ಬಡವರ ಹೊಟ್ಟೆ ಮೇಲೆ ಬರೆ ಕೊಡುವಂತ ಒಂದು ಕೆಲಸ ಮಾಡಕತ್ಯಾರ. ನಮಗೆಲ್ಲ ಗೊತ್ತಿರ್ಬೋದು, ಗ್ಯಾರಂಟಿಗೆ ರೊಕ್ಕ ಕಡಿಮೆ ಬಿದ್ದಿರಬಹುದು ಅಂತ ಹೇಳಿ. ಗ್ಯಾರಂಟಿಗೆ ರೊಕ್ಕ ಕಡಿಮೆ ಬಿದ್ದಿದ್ರೆ ಶ್ರೀಮಂತರಿಗೆ ಏನು ಟ್ಯಾಕ್ಸ್ ವನ್ನ ನೀವು ಕಡಿತ ಮಾಡ್ತೀರಿ, ಟ್ಯಾಕ್ಸ್ ವನ್ನ ಏನ್ ಬಿಡ್ತೀರಿ, ಆ ಟ್ಯಾಕ್ಸ್ ವನ್ನ ಸಂಪೂರ್ಣವಾಗಿ ಅವ್ರ ಕಡೆಯಿಂದ ವಸೂಲಿ ಮಾಡ್ರಿ. ನಿಮ್ಮ ಗ್ಯಾರಂಟಿ ಯೋಜನಾನು ಸರಿಯಾಗಿ ನಡೀತೈತಿ ಮತ್ತು ಬೆಲೆ ಏರಿಕೆಯು ಸಹ ತಡೆ ಹಿಡಿಯಬಹುದು ಅನ್ನುವಂತ ನಿಟ್ಟಿನಲ್ಲಿ ನಾವು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದೇ ರೀತಿಯಿಂದ ನಿಮಗೆ ಬರುವಂತ ಹಣವನ್ನ ನೀವು ವಸೂಲಿ ಮಾಡ್ರಿ. ಕೇಂದ್ರ ಸರ್ಕಾರದವರು ಜಿ ಎಸ್ ಟಿ ಹಣ ಕೊಡ್ಬೇಕು ನಮ್ಮ ರಾಜ್ಯ ಸರ್ಕಾರದವ್ರಿಗೆ, ಆಮೇಲೆ ಬೇರೆ ಬೇರೆ ಸೆಸ್ ಹಣವನ್ನ ಕೊಡ್ಬೇಕ. ಅವರಿಂದ ಏನೈತಿ ಮತ್ತು ಬರ ಕಾಮಗಾರಿ ಹಣವನ್ನು ಕೇಂದ್ರ ಸರ್ಕಾರದಿಂದ ತಗೋಬೇಕು. ಆ ಕೇಂದ್ರ ಸರ್ಕಾರದಿಂದ ಬರುವಂತ ಹಣ ತೆಗೆದುಕೊಳ್ಳಲಾರದೆ ಜನರ ಮೇಲೆ ಹೊರೆ ಹಾಕುವುದನ್ನ ನೀತಿಯನ್ನ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ಖಂಡನೆ ಮಾಡ್ತೈತಿ ಅನ್ನುವಂತ ನಿಟ್ಟಿನಲ್ಲಿ.
ನಾವು ಹೇಳಿಕ್ಕೆ ಇಚ್ಛೆ ಪಡ್ತೀವಿ. ಆದ್ದರಿಂದ ನಮ್ಮ ಕೆಲವೊಂದು ಬೇಡಿಕೆಗಳದಾವು. ಈ ಪೆಟ್ರೋಲ್ ಮತ್ತು ಹಾಲಿನ ದರ ಏನ ಏರಿಕೆ ಮಾಡಿರಿ, ಅದನ್ನ ತಡೆ ಹಿಡಿಬೇಕು ಅಂತೇಳಿ. ಇದು ಆತಂದ್ರ ನಾಳೆ ಬಸ್ಸಿನ ದರಾನು ಹೆಚ್ಚಿಗೆ ಮಾಡುವಂತ ಒಂದು ಎಲ್ಲಾ ವಿಚಾರ ಮಾಡಾಕತ್ಯಾರ. ಈಗ ಬಸ್ಸಿನ ದರಾನು ಹೆಚ್ಚಿಗೆ ಆಗಬಹುದು, ಅದನ್ನ ತಡೆ ಹಿಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ಆ, ಬೇಡಿಕೆ ಇದೆ. ಮತ್ತು ವಾಲ್ಮೀಕಿ ಸಮಾಜದ ಒಂದೇನು ನಿಗಮ ಇತ್ತು, ಅದರಲ್ಲಿ ಒಂದು ಎರಡ್ನೂರು ಕೋಟಿಯಷ್ಟು ಏನು ಹಗರಣ ಆಗೈತಿ, ಅದನ್ನ ಸಿ I D ಅವರಿಗೆ ಒಪ್ಪಿಸ್ಬೇಕು, ಅದನ್ನ ತನಿಖೆ ಮಾಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಬೇಡಿಕೆ ಇದೆ. ಹಾಗೂ ಪೂರ್ವ ಪ್ರಾಥಮಿಕ ಶಿಕ್ಷಣ ಕೇಂದ್ರಗಳನ್ನ ಇವತ್ತು ಅಂಗನವಾಡಿಗಳಲ್ಲಿ ನಡೆಸ್ಬೇಕನ್ನುವಂತ ಒಂದು ಬೇಡಿಕೆಯನ್ನು ನಾವು ರಾಜ್ಯ ಸರ್ಕಾರದ ಮುಂದೆ ಇಡ್ತಾ ಇದೀವಿ. ಆಮೇಲೆ ಅಕಾಡೆಮಿ ಮತ್ತು ಪ್ರಾಧಿಕಾರಗಳ ಸ್ವಾಯತ್ತತೆ ಏನು ನೋಡ್ಕೋತಿರ್ತಾರ, ಅವರನ್ನ ರಾಜಕೀಯವಾಗಿ ಬಳಸ್ಕೋಬಾರ್ದು ಅನ್ನುವಂತ ಒಂದು ಈ ರೀತಿ ನಮ್ಮ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತ ಒಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡುವುದರ ಮೂಲಕ ರಾಜ್ಯ ಸರ್ಕಾರದಲ್ಲಿ ನಡೆಯುವಂತ ಭ್ರಷ್ಟಾಚಾರವನ್ನ ತಡೆ ಹಿಡಿಬೇಕು ಮತ್ತು ಬೆಲೆ ಏರಿಕೆಯನ್ನ ತಡೆ ಹಿಡಿಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿ ಇವತ್ತ ಮಾನ್ಯ ತಹಸೀಲ್ದಾರ್ ರಾಮದುರ್ಗ ಅವರ ಮುಖಾಂತರ ಈ ಮನವಿ ಪತ್ರವನ್ನ ನಾವು ನೀಡಿ ಒತ್ತಾಯ ಮಾಡತ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.